ನಮ್ಮೆಲ್ಲರಿಗೂ ಒಂದೇ ರೀತಿಯ ಕಣ್ಣುಗಳಿವೆ, ಆದರೆ ಒಂದೇ ರೀತಿಯ ದೃಷ್ಟಿಕೋನವಿರುವುದಿಲ್ಲ. ಸೂರ್ಯೋದಯವು ಒಬ್ಬರಿಗೆ ಭರವಸೆಯನ್ನು ತರಬಹುದು, ಆದರೆ ಇನ್ನೊಬ್ಬರಿಗೆ ಮತ್ತೊಂದು ಬೆಳಗಿನಂತೆ ಭಾಸವಾಗುತ್ತದೆ ಅಷ್ಟೆ. ಒಬ್ಬರಿಗೆ ಅವಕಾಶವೆಂದು ತೋರುವುದು ಇನ್ನೊಬ್ಬರಿಗೆ ಸವಾಲಾಗಿ ಭಾಸವಾಗಬಹುದು. ಒಂದು ಮನಸ್ಸನ್ನು ಉಲ್ಲಾಸಗೊಳಿಸುವ ಅದೇ ಮಳೆಯು ಇನ್ನೊಬ್ಬರಿಗೆ ಒಂಟಿತನವನ್ನು ನೆನಪಿಸಬಹುದು. ನಮ್ಮ ಗ್ರಹಿಕೆ ನಮ್ಮ ಭಾವನೆಗಳನ್ನು ರೂಪಿಸುತ್ತದೆ. ನಾವು ವಿಷಯಗಳನ್ನು ನೋಡುವ ರೀತಿ ನಮ್ಮ ವಾಸ್ತವಗಳನ್ನು ವ್ಯಾಖ್ಯಾನಿಸುತ್ತದೆ. ಅದೃಷ್ಟ, ಪ್ರಯತ್ನ ಮತ್ತು ನಂಬಿಕೆ ನಮ್ಮ ದೃಷ್ಟಿಕೋನವನ್ನು ಪ್ರಭಾವಿಸುತ್ತದೆ. ಹೃದಯ ಶುದ್ಧವಾಗಿದ್ದಾಗ ಎಲ್ಲವೂ ಸುಂದರವಾಗಿ ಕಾಣುತ್ತದೆ. ನಿಜವಾದ ಸೌಂದರ್ಯವು ಕಣ್ಣುಗಳಲ್ಲಿ ನೋಡುವುದರಲ್ಲಿ ಅಲ್ಲ, ಆದರೆ ಮನಸ್ಸುಗಳನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿದೆ. ಜೀವನವು ದೃಷ್ಟಿಕೋನದ ಬಗ್ಗೆ. ನಮ್ಮ ಹೃದಯದಿಂದ ನೋಡಿ ಮತ್ತು ಸಂತೋಷಗಳನ್ನು ಕಂಡುಕೊಳ್ಳಬೇಕಾಗಿದೆ.